ಬರಗಾಲದಲ್ಲಿ ಬಿತ್ತಿ ಬೆಳೆದುಕೊಂಡು ಬಂದವನು, bhadravathi ಯಲ್ಲಿ ಸ್ಪರ್ಧಿಸಿ ಸೋತಿರುವೆ. ನೀರಿಲ್ಲದ ಜಾಗದಲ್ಲಿ ನನಗೆ ಜಮೀನು ಕೊಟ್ಟಿದ್ದು, ಸರ್ಜಿ ಬಂದಿದ್ದು ನೀರಾವರಿ ಜಮೀನಿಗೆ. ಡಾಕ್ಟರ್ ಸರ್ಜಿ ತಿಳಿಯದೆ ಕಮೆಂಟ್ಸ್ ಮಾಡಬಾರ್ದು. ಅವರು ಇನ್ನು ರಾಜಕೀಯದಲ್ಲಿ ರಾಗಿ ಬೀಸಬೇಕು ಎಂದು ಕೆಪಿಸಿಸಿ ವಕ್ತಾರ Aynuru Manjunath ಹೇಳಿದ್ದಾರೆ. ಎಸ್ಪಿ ದಿನೇಶ್ ಅಭ್ಯರ್ಥಿಯನ್ನ ಬದಲಾಯಿಸಲಾಗುವುದು ಅಂತ ಹೇಳಿದ್ರು. ರಾಜ್ಯಾಧ್ಯಕ್ಷರ ಗಮನಕ್ಕೆ ಇಲ್ಲ ಅಂದಿದ್ದಾರೆ. ಅದಕ್ಕೆ ಉತ್ತರಿಸೋಲ್ಲ. ಆರಂಭದಲ್ಲಿ ಬೇಸರವಾಗುತ್ತೆ, ನನ್ನ ಜೊತೆ ಅವರನ್ನ ಕರೆದುಕೊಂಡು ಹೋಗುವೆ ಎಂದ್ರು.
ರುದ್ರೇಗೌಡರಾಗಲಿ ಅವರಾಗಲಿ ಅವತ್ತು ನಾನು ಪ್ರೆಸ್ ಮೀಟ್ ಮಾಡಿದ್ದೇನೆ, ತಮ್ಮ ದಾಖಲೆ ಇದೆ, ಅದನ್ನು ನೋಡೇ ಇಲ್ಲ ಅವರು. ಅದರಲ್ಲಿ ನಾನು yadiyurappa ನವ್ರನ್ನ ಟೀಕೆ ಮಾಡಿಲ್ಲ, ಅವರ ಮಗ ಸಂಸದರನ್ನ ಟೀಕೆ ಮಾಡಿದ್ದೇನೆ. ಈಗಲೂ ಅದೇ ಪ್ರಶ್ನೆ ಇದೆ, ಅವತ್ತು ಅವರೇನು ಉತ್ತರ ಕೊಟ್ಟಿಲ್ಲ. ರುದ್ರೇಗೌಡರಾಗಲಿ ಸರ್ಜಿಯವರಾಗಲಿ ಯಾರೂ ಉತ್ತರ ಕೊಟ್ಟಿಲ್ಲ. ನಾನೇನು ಕೇಳಿದ್ದೇನೆ? ನಾನು ಕುಹಕ ಮಾತಾಡಿದೆ. ಯಾವುದು ಕುಹಕ? ಈಶ್ವರಪ್ಪನವರು ಬಹಳ ಅಶ್ಲೀಲ ಅರ್ಥ ಬರೋ ರೀತಿಯಲ್ಲಿ ಚಾರಿತ್ರ್ಯ ವಧೆ ಮಾಡಿದ್ದಾರೆ ಅಂತ ಹೇಳಿದ್ದೇನೆ. ಅದನ್ನೇನು ಖಂಡಿಸಲಿಲ್ಲ ಅವರಿಬ್ಬರು. ಅಂದರೆ ಅದಕ್ಕೆ ಒಪ್ಪಿಗೆ ಇದೆಯಾ ಅವರಿಬ್ಬರದು? ರುದ್ರೇಗೌಡರಾಗಲಿ ಅವರು ನನ್ನನ್ನು ಟೀಕೆ ಮಾಡಿದರು. ಆ ಈಶ್ವರಪ್ಪನವ್ರ ಬಗ್ಗೆ ಅಂಥ ಒಂದು ಆಪಾದನೆ ಹಿರಿಯ ನಾಯಕರ ಬಗ್ಗೆ ಸರಿಯಲ್ಲ, ಇಂಥದ್ದೆಲ್ಲ ಸ್ವಲ್ಪ ತಮ್ಮ ಮಾತನ್ನು ಹದ್ದುಬಸ್ತಲ್ಲಿ ಇಟ್ಕೊಳ್ಳಿ ಅಂತ ಈಶ್ವರಪ್ಪನವ್ರಿಗೆ ಹೇಳಲೇ ಇಲ್ಲ ಅವರು. ಎರಡನೇ ನಾನೇನು ಕೇಳಿದೆ, ಸಿದ್ಧಾಂತದ ಬಗ್ಗೆ ಪ್ರಶ್ನೆ ಬಂದಿತ್ತು. K J P B J P ಆಯಿತು, ನೀವು B J P M P ಆಗಿದ್ರಿ ರಾಘವೇಂದ್ರ ಅವರೇ, ಕೆ ಜೆ ಪಿಗೆ ಯಾಕೆ ನಿಮ್ಮ ತಂದೆಯವ್ರ ಜೊತೆ ಹೋಗಲಿಲ್ಲ, ನಿಮ್ಮ ತಂದೆಯವ್ರ ಒಂಟೆ ಹೋರಾಟಕ್ಕೆ ಬಿಟ್ರಿ ಅಂದೆ. ಅದಕ್ಕೆ ಏನಾದ್ರು ಉತ್ತರ ಕೊಟ್ಟಿದ್ದಾರಾ? ಅವತ್ತು ಕೆ ಜೆ ಪಿಲಿ ರುದ್ರೇಗೌಡರ ಸೋಲಿಗೆ ಯಾರು ಕಾರಣ ಅಂತ ರುದ್ರೇಗೌಡರು ಹೇಳ್ತಾರೋ ಧೈರ್ಯವಾಗಿ. ಮೂರನೇದು, ಸರ್ಕಾರ ರಚನೆಯನ್ನು ಕಷ್ಟಪಟ್ಟು ಮಾಡಿದ್ರು ಕಾಂಗ್ರೆಸ್ಸಿನ ಎಮ್ ಎಲ್ ಎಗಳು ನೋಡಿದು. ಮಧ್ಯಂತರದಲ್ಲೇ yadiyurappa ನವ್ರನ್ನ ಅಧಿಕಾರದಿಂದ ಇಳಿಸಿದ್ರು, ಅವರು ಕಣ್ಣೀರು ಹಾಕ್ತಾ ಬಂದರು, ಯಾವ ಕಾರಣಕ್ಕೆ ಅಂತ ಕೇಳಿದೆ ನಾನು. ಉತ್ತರ ಕೊಟ್ಟಿದ್ದಾರಾ ರುದ್ರೇಗೌಡರಾಗಲಿ ಸರ್ಜಿಯವರಾಗಲಿ? ಇನ್ನೊಂದನ್ನು ಕೇಳಿದೆ ಪ್ರಶ್ನೆ ನಾಲ್ಕನೇದು, ಹಿಂದೊಮ್ಮೆ ಅವರು ಜೈಲಿಗೆ ಹೋಗ್ಬೇಕಾದ್ರೆ ಯಾರ ಕಾರಣ ಅಂತ ಕೇಳಿದೆ. ಚೆಕ್ಕಲ್ಲಿ ಸುಮಾರು ಇಪ್ಪತ್ತು ಕೋಟಿ ನೆನಪಿರಂಗೆ ಇಪ್ಪತ್ತು ಕೋಟಿಯನ್ನು ಚೆಕ್ಕಲ್ಲಿ ದುಡ್ಡು ತೊಗೊಂಡಿದ್ರು, ಯಾರು ತೊಗೊಂಡಿದ್ರು, ಯಾಕೆ ತೊಗೊಂಡ್ರು, ಯಾರು ಮಾಡಿದ ತಪ್ಪಿಗೆ yadiyurappa ನವರು ಜೈಲಿಗೆ ಹೋದ್ರು ಅಂತ ನಾನು ನೇರ ಸಂಸದರಿಗೆ ಕೇಳಿದ್ದೆ. ಈ ನಾಲ್ಕು ಪ್ರಶ್ನೆಗಳಿಗೆ ಅವರು ಉತ್ತರಿಸದೆ ನನ್ನ ಪ್ರಶ್ನೆಯನ್ನು ಪ್ರಶ್ನೆಯಾಗೇ ಉಳಿಸೋದ್ರ ಮೂಲಕ ಆ ತಪ್ಪುಗಳನ್ನು ಒಪ್ಪಿಕೊಂಡಿದ್ದಾರೆ ಅಂತ ನಾನು ಭಾವಿಸಿದ್ದೇನೆ.
ನಾನು ಅವತ್ತು ಸಹ ನೋಡಿ, ತಾವೇ ತಮ್ಮ ಹತ್ರ ದಾಖಲೆ ಇದೆ, yadiyurappa ನವ್ರನ್ನ ಟೀಕೆ ಮಾಡೇ ಇಲ್ಲ. ಅಂಥವರನ್ನು ಹೇಗೆ ನೀವು ಡಿಸೋನ್ ಮಾಡ್ತಾ ಇದ್ದೀರಿ ಅನ್ನೋ ಅರ್ಥದಲ್ಲಿ ಫೋನ್ ಮಾಡ್ಕೊಂಡಿಲ್ಲ ಯಾರು. ಇವತ್ತಿನವರೆಗೂ ಈಶ್ವರಪ್ಪ ಮಾತಾಡಿದಂಥ ಅಶ್ಲೀಲ ವ್ಯಾಖ್ಯಾನ ತಪ್ಪು ಅಂತ ಹೇಳ್ತಕ್ಕಂಥ ಒಬ್ಬರೇ ಒಬ್ಬರು ಗಂಡು ಬಿ ಜೆ ಪಿಗಳಿಗಿಲ್ಲ. ಅದು ತಪ್ಪು ಅಂತ ಹೇಳಿದ್ರು ನಾನೇ. ಎಲ್ಲಿದೆ? ಹಾಗಾಗಿ ಪೂರ್ತಿ ನನ್ನ ಹೇಳಿಕೆಯನ್ನು ಓದದೆ ಮತ್ತು ಯಾರೋ ಒತ್ತಡಕ್ಕೆ ಬಂದವರು ಕೂತು ಮಾತಾಡಿದ್ದಾರೆ. ರುದ್ರೇಗೌಡರು ನಾವು ಭಾಳ ಆತ್ಮೀಯರು, ರಾಜಕೀಯವಾಗಿ ಟೀಕೆ ಬರ್ತದೆ. ಆದರೆ ಸರ್ಜಿ ಅವರಿಗೆ ಇನ್ನು ಬಿ ಜೆ ಪಿ ಅರ್ಥ ಆಗಿಲ್ಲ. ಬಿ ಜೆ ಪಿಲಿ ಇನ್ನು L K G U K G ನಾನು ಫಲಾನುಭವಿ ಅಂತ ಹೇಳಿದ್ದಾರೆ ಅವರು. ಅವ್ರಿಗೇನು ಗೊತ್ತಿದೆ ರಾಜಕೀಯ ಹಿಸ್ಟ್ರಿ? ತೊಂಬತ್ತ ನಾಲ್ಕರಲ್ಲಿ ನನಗೆ ಬಿ ಜೆ ಪಿ ಟಿಕೆಟ್ ಕೊಟ್ಟಾಗ ಹೊಸನಗರ ಕ್ಷೇತ್ರದಲ್ಲಿ ಸವಾಲಿನ ಚುನಾವಣೆ ಕಾರ್ಮಿಕರನ್ನ ಕೂಲೆ ಕಟ್ಕೊಂಡು ಮಾಡಿದ್ದೇನೆ. ಆವತ್ತು shivamogga ತಾಲೂಕಲ್ಲಿ, ಹೊಸನಗರ ತಾಲೂಕುಗಳಿಗೆ ಬಿ ಜೆ ಪಿ ಒಬ್ಬರೇ ಒಬ್ಬರು ಗ್ರಾಮ ಪಂಚಾಯಿತಿಯ ಮೆಂಬರ್ ಇರಲಿಲ್ಲ, ಪಕ್ಷದ ನೆಲೆಗಟ್ಟಿರಲಿಲ್ಲ. ಐವತ್ತು ವರ್ಷಗಳ ಕಾಲ ಸತತವಾಗಿ ಅದು ಕಾಂಗ್ರೆಸ್ಸಿನ ಹಿಡಿದಲ್ಲೇ ಇತ್ತು. ಅವತ್ತಿನ ದಿವಸ ಎರಡೂ ತಾಲೂಕಲ್ಲಿ ಕಾರ್ಯಕರ್ತರ ಪಡೆ ಇಲ್ಲದೆ ಬ್ಯಾಂಕ್ ಎಂಪ್ಲಾಯ್ಸ್ ಕಟ್ಕೊಂಡು ಸತ್ಯನಾರಾಯಣ ಹೋನಾ ಸತ್ಯ, ಅದೇ ಕೆ ಜಿ ಕುಮಾರಸ್ವಾಮಿ ಗ್ರಾಮಾಂತರದಲ್ಲಿ ಕೇಳಿ, ಅವ್ರ ಸಿಂಡಿಕೇಟ್ ಬ್ಯಾಂಕ್ ಎಂಪ್ಲಾಯಿ ಸತೀಶ್ ಶರ್ಮಾ, ಈಗ ಮಂಡ್ಯನ ಅಂತೇಳಿ ಈಶ್ವರ ಜೊತೆಗಿರ್ತಾರೆ ಅವರು. ಇಂಥರೇ ಒಂದು ನಾಲ್ಕಾರು ಜನರ ಚುನಾವಣೆಯಲ್ಲಿ ಸವಾಲನ್ನ ಮಾಡಿದ್ದೇನೆ. ಅಲ್ಲಿಯವರೆಗೂ ಕೇವಲ ಸಾವಿರದ ಎಂಟುನೂರು ಓಟ್ ಬರ್ತಾ ಇತ್ತು ಬಿ ಜೆ ಪಿಗೆ. ಆ ಚುನಾವಣೆಯನ್ನು ಒಂದು ಅಭೂತಪೂರ್ವದಂಥ ಒಂದು ಪ್ಲ್ಯಾನ್ ಗ್ರಾಮ ಪಂಚಾಯತಿಯಲ್ಲಿ ಸೋತವರ ಸಮಾವೇಶ ಮಾಡೋದ್ರ ಮೂಲಕ ಗೆದ್ದಿದ್ದೇನೆ. ಸರ್ಜಿ ಅವ್ರಿಗೇನು ಗೊತ್ತಿದೆ? ಪಾರ್ಲಿಮೆಂಟು ಯಾವಾಗ ಯಾರ ಗೆದ್ದಿದ್ರ? ಎಲ್ಲರ ಪ್ರಯೋಗ ಆಗೋಗಿತ್ತು. ಶಂಕರ್ ಮೂರ್ತಿಯವರ ಪ್ರಯೋಗ ಆಗಿತ್ತು, ಶಿವನಗೌಡರದ್ದಾಗಿತ್ತು, ಆನಂದರಾಯರದಾಗಿತ್ತು, yadiyurappa ನವ್ರದ್ದಾಗಿತ್ತು. ಎಲ್ಲರ ಪ್ರಯೋಗ ಆದಾಗ ಅದನ್ನು ಗೆಲ್ಲಕ್ಕೆ ಸಾಧ್ಯ ಇಲ್ಲ ಬಂಗಾರಪ್ಪನವರೆದುರಿಗೆ ಅಂತಾದಾಗ ನಾನು ತೊಂಬತ್ತಾರರಲ್ಲಿ ಮೊದಲನೇ ಬಾರಿ ಸ್ಪರ್ಧೆ ಮಾಡಿದೆ. ಅವಾಗ ಯಾರಾದರೂ ನನ್ನ ಪರವಾಗಿ ಕ್ಯಾನ್ವಾಸ್ ಮಾಡೋಕ್ಕೆ ಬಂದಿದ್ರಂತ ಪಾರ್ಟಿಯ ಯಾವುದೇ ನಾಯಕರು ಬಂದ್ಯಾರಂತ ಬಂದಿಲ್ಲ. ಎಪ್ಪತ್ತೆರಡು ಸಾವಿರ ಮತಗಳ ಅಂತರದಲ್ಲಿ ಸೋತೆ ನಾನು ಅವಾಗ. ಮತ್ತೊಮ್ಮೆ ಜಿದ್ದಿಗೆ ಬಿದ್ದು ತೊಂಬತ್ತೆಂಟರಲ್ಲಿ ಪಕ್ಷ ಟಿಕೆಟ್ ಕೊಡ್ತು. ಮತ್ತೆ bhadravathi ಯ ಕಾರ್ಮಿಕರು ಮೆರವಣಿಗೆಯಲ್ಲಿ ಬಂದು ಡೆಪಾಸಿಟ್ ಕಟ್ಟಿದ್ರು. ಆ ಚುನಾವಣೆಯಲ್ಲಿ ಸನ್ಮಾನ್ಯ yadiyurappa ನವರು ನಮ್ಮ ಪರವಾಗಿ ಬಹಳ ಅಗಾಧವಾಗಿ ಓಡಾಡಿದರು. ಎಪ್ಪತ್ತು ತೊಂಬತ್ತಾರರಲ್ಲಿ ಓಡಾಡಿರಲಿಲ್ಲ. ಭಾನುಪ್ರಕಾಶ್ ಇನ್ನೂ ಇದ್ದಾರೆ ಕೇಳಿ, ತೊಂಬತ್ತ ನಾಲ್ಕರಲ್ಲಿ ವಿಧಾನಸಭೆ ನಿಂತಾಗ ಯಾವ ನಾಯಕರು ಕೂಡ ನನ್ನ ಪರವಾಗಿ ಚುನಾವಣೆ ಕ್ಯಾನ್ವಾಸಿಗೆ ಬಂದಿರಲಿಲ್ಲ ಹೊಸನಗರ ವಿಧಾನಸಭಾ ಕ್ಷೇತ್ರಕ್ಕೆ. ತೊಂಬತ್ತಾರು ಪಾರ್ಲಿಮೆಂಟಿಗೆ ಬಂದಿರಲಿಲ್ಲ, ತೊಂಬತ್ತೆಂಟರಲ್ಲಿ ಬಂದಿದ್ದಾರೆ. ಅವತ್ತು ನನಗೆ ಗೆಲುವಾಗಿದೆ, ಕಾರ್ಮಿಕರು ಗೆಲ್ಲಿಸಿದ್ದಾರೆ.
bhadravathi ವಿಧಾನಸಭೆಗೆ ತಗೊಂಡು ನಿಲ್ಲಿಸಿದ್ರು ನನ್ನ. ಹದಿನೈದು ದಿನ ಇರ್ಬೇಕಾದ್ರೆ ಒಂದು ದಿನ ಕ್ಯಾನ್ವಾಸಿಗೆ ಬಂದ್ರ ಕೇಳಿ, ಅವತ್ತು ದಿವಸ ಕೇವಲ ಇಬ್ಬರು, ಸಿದ್ದರಾಮಣ್ಣ ಮತ್ತು ಕೆ ಪಿ ಪುರುಷೋತ್ತಮ್ ಬಿಟ್ಟರೆ ಯಾರ್ಯಾರೂ ಬರಲಿಲ್ಲ. ವಿಧಾನ ಪರಿಷತ್ ಚುನಾವಣೆ ಅಂತಾಗ ಯಾರ್ಯಾರು ಹೆಂಗೆ ಕೈ ಕೊಟ್ಟರು ಅಂತ ಗೊತ್ತಿದೆ. ಸರ್ಜಿಗೆ ಇವೇನು ಗೊತ್ತೇ ಇಲ್ಲ. ನಾನು ಬರಗಾಲದಲ್ಲಿ ಬಿತ್ತಿ ಬೆಳ್ಕೊಂಡು ಬಂದವನು. ಪಾಪ ಅವ್ರು ಹೇಳಿದ್ದಾರೆ, ಅವ್ರ ಹಿಂದ್ಗಡೆ ಸ್ಟೇಜ್ನಲ್ಲಿ ನಿಲ್ಲಕ್ಕೆ ಅವಕಾಶ ಕೊಟ್ಕೊಂಡಿದ್ದಾರೆ, ಹೇಳ್ತಾ ಇದ್ದಾರೆ ಅವರು. ಒಳ್ಳೆ ಮನುಷ್ಯ, ಇನ್ನೂ ಸ್ವಲ್ಪ ಅರ್ಥ ಮಾಡ್ಕೊಂಡ್ಲಿ ಅವರು. ನಾನು ಫಲಾನುಭವಿ ಅಂತ ಹೇಳಬೇಕಾದ್ರೆ ನನ್ನ ಮೊಣಕಾಲು ನನ್ನ ಮೊಣಕೈಗಳನ್ನು ಊರಿ ಎದ್ದಿದ್ದೇನೆ ಸತ್ಯ. ಪಕ್ಷ ನನಗೆ ಟಿಕೆಟ್ ಕೊಟ್ಟಿದೆ, ಪಕ್ಷ ಅವತ್ತು ಸಹ ನನಗೆ ಆಶೀರ್ವಾದ ಮಾಡಿದೆ, ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ, ಕೆಲವು ಹಂತದಲ್ಲಿ ನಾಯಕರು ಕೆಲಸ ಮಾಡಿದ್ದಾರೆ, ಮಾಡಿಲ್ಲ ಕೆಲವು ಕಡೆ. bhadravathi ನನ್ನ ನಿಲ್ಲಿಸಿ ಒಬ್ಬರು ಬರಲಿಲ್ಲರಿ ನನ್ನ. ಯಾಕೆಂದರೆ ಎರಡು ಸಾವಿರದ ಏಳರ ನನ್ನ ಅಲ್ಲಿ ಚುನಾವಣೆ ಸೋಲಿಸ್ಬಿಟ್ರೆ ಪಾರ್ಲಿಮೆಂಟ್ ಟಿಕೆಟು ಬೇರೆ ಕೊಡೋಕೆ ಅನುಕೂಲ ಆಗುತ್ತೆ ಅಂತ ಅಷ್ಟೇ. ಹದಿನೈದು ದಿನ ಗೆಲ್ಲಿಸಿದ್ರು. ಈ ಥರ ರಾಜಕೀಯ ಚದುರಂಗದ ಆಟದ ಮಧ್ಯೆ ಇದೆ. ಇಷ್ಟಾದ ಮೇಲೂ ಕೂಡ yadiyurappa ನವರು ನಮ್ಮ ನಾಯಕರು ಅಂತ ನಾನು ಒಪ್ಪಿದ್ದೇನೆ. ಭಾಳ ಸಂಗತಿಗಳು ಬೇಡ. ಫಲಾನುಭವಿ ಫಲಾನುಭವಿ ಅಂದರೆ ಒಣ ನೀರಿಲ್ದಿರೋ ಜಾಗದಾಗೆ ನನ್ನ ಬಿತ್ತಕ್ಕೆ ಜಮೀನು ಕೊಟ್ಬಿಟ್ಟು ನಿನಗೂ ಜಮೀನು ಕೊಟ್ಟಿದ್ದೀವಿ ಅಂದರು. ಈಗ ಸರ್ಜಿ ಬಂದಿರೋದು ನೀರಾವರಿ ಜಾಗಕ್ಕೆ. ಏನು ಗೊತ್ತಿದೆ ರೀ ಪಾಪ, ಒಳ್ಳೆ ಮನುಷ್ಯ, ಒಳ್ಳೆ ಮನುಷ್ಯ. ಏನ್ರಿ ಇದೇನು ಸುಮ್ಮ ಸುಮ್ಮನೆ ಏನೋ ಒಂದು ಆಪ್ರೇಷನ್ ಮಾಡಿ ಬಿಸಾಕ್ದಂಗೆ. ರಾಜಕಾರಣದ ಆಪ್ರೇಷನ್ನೇ ಬೇರೆ ಥರ ಇರುತ್ತೆ, ಅವ್ರಿಗೆ ಗೊತ್ತಿಲ್ಲ ಪಾಪ, ಒಳ್ಳೆಯವರು ತುಂಬ ಗೊತ್ತಿಲ್ಲ, ತಿಳ್ಕೊಂಡ್ಲಿ. ಮತ್ತು ಅವರಿಲ್ಲಿ ಬರೋದಕ್ಕಿಂತ ಮುಂಚೆನೇ ನಾಲ್ಕಾರು ಗುಂಪುಗಳು ಪಕ್ಷಗಳ ಫಲಾನುಭವಿಗಳು ಆಗಕ್ಕೆ ಹೋಗಿ ಬಂದವರಲ್ವೇ ಅವರು. ಎಷ್ಟು ಪಕ್ಷಗಳಾಯಿತು ಅವ್ರಿಗೆ, ಆದರೆ ಎಲ್ಲೂ ಕೂಡ ಮಾನ್ಯತೆ ಸಿಗಲಿಲ್ಲ. ಹಾಗಾಗಿ ಅವ್ರು ನನ್ನ ಬಗ್ಗೆ ಹಂಗೆ ಅಂದ್ಯಾರೆ. ಇಷ್ಟಾದಮೇಲೆ ಇನ್ನು ಹೊಸದಾಗಿದೆ, ಅವ್ರ ಬಗ್ಗೆ ಏನು ಕಾಮೆಂಟ್ ಮಾಡೋಲ್ಲ.
ಅಂದರೆ ಆಪ್ರೇಷನ್ ಮಾಡಕ್ಕೆ ಹೋಗ್ಲಿ ಅಂತಂದ್ರಲ್ಲ.
ಇಲ್ಲ ಇಲ್ಲ ಹಾಗಿಲ್ಲ, ರಾಜಕೀಯದಲ್ಲೂ ಆಪರೇಷನ್ ಮಾಡಲಿ ಅವರು, ಒಳ್ಳೆಯದು. ತಿಳಿದೇ ಮಾತನಾಡಬಾರದು ಅಷ್ಟೇ. ನನ್ನ ಬಗ್ಗೆ ಕಾಮೆಂಟ್ ಮಾಡಬೇಕಾದ್ರೆ ಸರ್ಜಿ ಅಂತವರು ಇನ್ನೂ ಬಹಳ ರಾಗಿ ಬೀಸಬೇಕು. ನನ್ನ ಬದುಕಿನೊಳಗೆ ಬರೀ ರಾಜಕಾರಣ ಅಲ್ಲ, ನನ್ನ ಹೋರಾಟದ ಒಂದು ಹೆಜ್ಜೆ ಏನಾದರೂ ಅವ್ರು ಇಟ್ಕೊಂಡು ಬಂದ ನಂತರ ನನ್ನನ್ನು ಟೀಕೆ ಮಾಡೋ ಆ ಅರ್ಹತೆಯನ್ನು ಗಳಿಸ್ಕೋತಾರೆ.